ಈ ಆಡಳಿತ ಅವಧಿಯಲ್ಲಿ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ. ಮೂಲಭೂತ ಸೌಲಭ್ಯಗಳಿಗೆ ಇವತ್ತು ತಿಲಾಂಜಲಿ ನೀಡುವಂಥ ಕೆಲಸವನ್ನು ಮಾಡಿದೆ. ಆದರೂ ಇವತ್ತು ಸರ್ಕಾರ ಸರ್ಕಾರ ನಡೆಸುವಂಥ ಮಂತ್ರಿಗಳು, ಸರ್ಕಾರದ ಪರವಾಗಿರುವಂಥ ಶಾಸಕರು ಇವತ್ತು ಒಂದು ಸುಳ್ಳನ್ನು ಹತ್ತು ಬಾರಿ ಹೇಳಿ ಅದು ಸತ್ಯ ಅಂತ ಹೇಳುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾಗಿ ಇವತ್ತು ಶಾಸಕರು ಏನು ಸುಳ್ಳು ಹೇಳ್ತಾರೋ ಅದನ್ನು ಇವತ್ತು ಸಾರ್ವಜನಿಕವಾಗಿ ಒಂದು ಪತ್ರಿಕೆ ಮುಖಾಂತರ ಕೊಟ್ಟಾಗ ಜನ ಅದನ್ನು ಸತ್ಯ ಅಂತ ನಂಬ್ತಾರೆ. ಇಲ್ಲಿ ಮೊನ್ನೆ ಜಿಲ್ಲೆಯಲ್ಲಿ ನಡೆದಂತ ಒಂದು ಅಭಿವೃದ್ಧಿ ಸಭೆಯಲ್ಲಿ K D P L Karnataka development programme, ಇದರಲ್ಲಿ ನಾಲ್ಕು ವರ್ಷದಿಂದ ಜಿಲ್ಲೆಗೆ ಒಂದೇ ಒಂದು ಮನೆ ಬರಲಿಲ್ಲ ಅಂತ ಹೇಳಿ ಕೊಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿನ ಕರ್ನಾಟಕ ಸರ್ಕಾರ ಐದು ಲಕ್ಷ ಮನೆಗಳನ್ನು ಘೋಷಣೆ ಮಾಡಿದೆ. ಐದು ಲಕ್ಷ ಮನೆಗಳನ್ನು ಘೋಷಣೆ ಮಾಡಿದೆ
ಯಾವ ಸಾಲಿನಲ್ಲಿ?
ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಹದಿನೆಂಟು ಎರಡು ಆದೇಶ ಪ್ರತಿ ಕೊಡ್ತೇನೆ.
ಐದು ಲಕ್ಷ ಮನೆಯ?
ಐದು ಲಕ್ಷ ಮನೆಗಳನ್ನು ಮಂಜೂರು ಮಾಡ್ತದೆ. ಆದೇಶ ಒಂದರಲ್ಲಿ ಒಂದು ಲಕ್ಷ ಮನೆ, ಆದೇಶ ಎರಡರಲ್ಲಿ ನಾಲ್ಕು ಲಕ್ಷ ಮನೆ, ಆದೇಶ ಮೂರರಲ್ಲಿ ಅದನ್ನು ಅನುಷ್ಠಾನಾಧಿಕಾರಿಗಳಿಗೆ, ಜಿಲ್ಲಾ ಅನುಷ್ಠಾನಾಧಿಕಾರಿಗಳಿಗೆ ಅನುಷ್ಠಾನ ಮಾಡಲಿಕ್ಕೆ ಆದೇಶವನ್ನು ನೀಡಿರ್ತದೆ. ಅದರಲ್ಲಿ ಒಂದು ಮಾನದಂಡವನ್ನು ಮಾಡಿರ್ತದೆ. ಇಪ್ಪತ್ತೈದು ಮತ್ತು ಅದಕ್ಕಿಂತ ಹೆಚ್ಚು ಸದಸ್ಯರಿರುವ ಗ್ರಾಮ ಪಂಚಾಯಿತಿಗಳಿಗೆ ಐವತ್ತು ಮನೆ, ಹದಿನೈದಕ್ಕಿಂತ ಹೆಚ್ಚು ಇಪ್ಪತ್ತೈದಕ್ಕಿಂತ ಕಡಿಮೆ ಸದಸ್ಯರಿರುವ ಗ್ರಾಮ ಪಂಚಾಯಿತಿಗಳಿಗೆ ನಲವತ್ತು ಮನೆಗಳು ಅಂತ. ಆದರೂ ಈಗ uppinangady ಗ್ರಾಮ ಪಂಚಾಯಿತಿ ಐವತ್ತು ಮನೆಯನ್ನು ಮಂಜೂರು ಮಾಡಿದೆ. ನಮ್ಮ ಬನ್ನೂರು ಪಂಚಾಯಿತಿಗೆ ನಲವತ್ತೆರಡು ಮನೆಗೆ, ಅವರಿಗೆ ಅರ್ಹತೆ ಇರುವಂತದ್ದು ನಲವತ್ತು ಮನೆಗಳಿಗೆ. ಆದರೂ ಹೆಚ್ಚುವರಿ ಮನೆಗಳನ್ನು ಕೊಡುವಂತ ಕೆಲಸ ಈ ಸಂದರ್ಭದಲ್ಲಿ ಆಗಿದೆ. ಕೆದಂಬಾಡಿ ಪಂಚಾಯಿತಿಗೂ ಹಾಗೆ ಅವರ ಮೂವತ್ತೈದು ಮನೆಗಳನ್ನು ಹಂಚುವಂತ ಕೆಲಸವನ್ನು ಮಾಡಿದೆ. ಎಲ್ಲಿ ಬೇಡಿಕೆ ಉಂಟ ಆ ಬೇಡಿಕೆಗೆ ಅನುಗುಣವಾಗಿ ಎರಡು ಸಾವಿರದ ಇಪ್ಪತ್ತೆರಡು ಆ ಇಸವಿಯಲ್ಲಿ ಎಲ್ಲ ಆ ಬೇಡಿಕೆ ಇರುವಂತ ಅರ್ಹತೆ ಇರುವಂತ ಫಲಾನುಭವಿಗಳಿಗೆ ಮನೆಯನ್ನು ಕೊಡುವಂತ ಕೆಲಸ ಒಂದು ವರ್ಷದಲ್ಲಿ ಇಪ್ಪತ್ತೆರಡು ಇಸವಿಯಲ್ಲಿ
ಬೇರೆ ಬೇರೆ ವಸತಿ ಯೋಜನೆಯಲ್ಲಿ ಮನೆ ಕಟ್ಟಿ ಆ ಮನೆಗಳು ನಾದುರಸ್ತಿಯಲ್ಲಿದೆ ಅಂಥವರಿಗೆ ಆ ಪಂಚಾಯತಿನ ಗ್ರಾಮ ಸಭೆಯಲ್ಲಿ ಅವರ ಆ ಒಂದು ಬೇಡಿಕೆಯನ್ನು ತಗೊಂಡು ಗ್ರಾಮ ಸಭೆ ನಿರ್ಣಯ ಮಾಡಿ ಅದನ್ನು ಮತ್ತೆ ತಾಲೂಕ್ ಪಂಚಾಯತ್ ಕಳಿಸಿ, ತಾಲೂಕ್ ಪಂಚಾಯತಿಯಿಂದ ಜಿಲ್ಲೆಯ ಮುಖಾಂತರ ಅದನ್ನು ವಸತಿ ನಿಗಮಕ್ಕೆ ಕಳಿಸಿಕೊಡುತ್ತದೆ. ಇದೊಂದು ಪ್ರೋಸೆಸ್. ಆ ಪ್ರೋಸೆಸ್ ಪ್ರಕಾರ ಆ ಒಂದು ಬೇಡಿಕೆಯನ್ನು ಸಲ್ಲಿಸ್ತಾರೆ. ಸರ್ಕಾರ ಘೋಷಣೆ ಮಾಡ್ತದೆ, ಈ ವರ್ಷ ಇಷ್ಟು ಮನೆಯನ್ನು ಮಂಜೂರು ಮಾಡ್ತಾ ಇದ್ದೇವೆ, ಆ ಪಂಚಾಯತಿನ ಬೇಡಿಕೆಯ ಅನುಗುಣವಾಗಿ ಹಂಚಿಕೆ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಆ ಪ್ರಕಾರ ಮನೆಗಳ ಹಂಚಿಕೆ ಆಗ್ತದೆ. ಇವತ್ತು ಒಂದೂವರೆ ವರ್ಷದಲ್ಲಿ ಇವರು ಎಷ್ಟು ಮನೆ ಕಟ್ಟಿದ್ದಾರೆ ಅಂತೇಳಿ ಬಹುಶಃ ಮೊನ್ನೆ ಹೇಳಿದ್ರು, ಇನ್ನೂರ ಐವತ್ತು ಮನೆಯನ್ನು ಕೊಟ್ಟಿದ್ದೇವೆ ಅಂತೇಳಿ. ಒಂದೂವರೆ ವರ್ಷದಲ್ಲಿ ಈ ಸಾವಿರದ ನಾಲ್ನೂರು ಮನೆಯನ್ನು ಮರೆಮಾಚುವಂತ ಕೆಲಸ ಯಾಕೆ ಮಾಡಬೇಕು ಅಂತ ಹೇಳುವಂಥದ್ದು. ಇವತ್ತು ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಜನಪ್ರತಿನಿಧಿ ಆದವರು ಜನರನ್ನು ತಪ್ಪು ದಾರಿಗೆ ಎಳಿಬಾರ್ದು, ಸಾರ್ವಜನಿಕರನ್ನು ತಪ್ಪು ದಾರಿಗೆ ಎಳಿಬಾರ್ದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಇವತ್ತು ವ್ಯಾಪಕವಾಗಿ ಡೆಂಗು ಓ ಇಡೀ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಬಹುಶಃ ಕೋವಿಡ್ ರೀತಿಯಲ್ಲಿ ಇವತ್ತು ಹರಡ್ತಾ ಇದೆ. ಇಷ್ಟು ತನಕ ಡೆಂಗು ಇಷ್ಟು ವ್ಯಾಪಕವಾಗಿ ಹರಡ್ತಾ ಇರಲಿಲ್ಲ. ಪುತ್ತೂರಿನ ಖಾಸಗಿ ಆಸ್ಪತ್ರೆ ಇರ್ಬೋದು, ಸರ್ಕಾರಿ ಆಸ್ಪತ್ರೆ, ಎಲ್ಲಿ ಹೋದರೂ ಎಲ್ಲ ಜ್ವರದ ಪೇಷಂಟ್ಗಳು. ನಾನೀಗ ಬರಬೇಕಿದ್ರೆ ಬ್ಲಡ್ ಬ್ಯಾಂಕಲ್ಲಿ ಕ್ಯೂ ಇದೆ, ಅದಕ್ಕೆ ಬ್ಲಡ್ಡಿಗೆ ಪ್ಲೇಟ್ಲೆಟ್ ಕಡಿಮೆ ಆದಕ್ಕೆ, ಪ್ಲೇಟ್ಲೆಟ್ ಕಮ್ಮಿ ಆದಕ್ಕೆ ರಕ್ತ ಕೊಡ್ಲಿಕ್ಕೆ. ಅಷ್ಟು ವ್ಯಾಪಕವಾಗಿ ಡೆಂಗು ಹರಡ್ತಿರುವಂಥ ಸಂದರ್ಭದಲ್ಲಿ ಈ ಸರ್ಕಾರ ಗಾಢ ನಿದ್ರೆಯಲ್ಲಿದೆ. ಬಹುಶಃ ನನಗೆ ಕಾಣ್ತದೆ ಕೋವಿಡ್ ಕೇರ್ ಸೆಂಟರ್ ಅಲ್ಲಿ ಇದ್ದಾಗೆ ಏನು ಈ ಸರ್ಕಾರ ಇದೆ ಅಂತೇಳಿ. ಕೋವಿಡ್ ಕೇರ್ ಸೆಂಟರ್ ಗೊತ್ತಲ್ಲ ನಿಮಗೆ, ಬಾಗಿಲು ಹಾಕಿ ಮಾಸ್ಕ್ ಹಾಕಿ ಒಳಗೆ ಕೂತಂತ ಆ ಪೇಷಂಟ್ಗಳು ಹೇಗೆ ಯಾವ ರೀತಿ ಇದ್ರೋ ಅದೇ ರೀತಿಯಲ್ಲಿ ಇವತ್ತು ಕರ್ನಾಟಕದ ಈ ಕಾಂಗ್ರೆಸ್ ಸರ್ಕಾರ ನಾವು ಎಲ್ಲ ಅದೃಷ್ಟ ಅಂತ ಭಾವಿಸಿದ್ದೆವು. ನಮ್ಮ ಉಸ್ತುವಾರಿ ಸಚಿವರು ಆರೋಗ್ಯ ಸಚಿವರೇ. ಆರೋಗ್ಯ ಸಚಿವರು ಬಂದ ಮೇಲೆ ದಕ್ಷಿಣ ಕನ್ನಡ ಜಿಲ್ಲೆಯ ಆರೋಗ್ಯ ಸುಧಾರಣೆ ಆಗಿರ್ಬೋದು ಅಂತ. ಆದರೆ ಆರೋಗ್ಯ ಸಚಿವರು ಬಂದ ಮೇಲೆ ಆಸ್ಪತ್ರೆಗೆ ವಿಸಿಟ್ ಮಾಡೋದು ಬಿಟ್ಟು, ಈ ಡೆಂಗ್ಯೂವಿನ ಬಗ್ಗೆ ಯಾವುದೇ ಸಭೆಗಳನ್ನು ಮಾಡೋದನ್ನು ಬಿಟ್ಟು ಇವರು ರಾಜಕಾರಣದಲ್ಲಿ ತಲ್ಲೀನರಾಗಿದ್ದಾರೆ. ಮತ್ತು ಡೆಂಗ್ಯೂ ಇವತ್ತು ಮೊನ್ನೆ ನಮ್ಮ ತಾಲೂಕು ಆರೋಗ್ಯಾಧಿಕಾರಿ ಹೇಳಿದಾಗೆ ನೂರ ಎಪ್ಪತ್ತೇಳು ಕೇಸ್ಗಳಿದೆ ಅಂತ ಹೇಳಿ, ನೂರ ಎಪ್ಪತ್ತೇಳು ಕೇಸ್ ಇವತ್ತು ಅದು ಇನ್ನೂರು ದಾಟಿರ್ಬೋದು. ವ್ಯಾಪಕವಾಗಿ ಎಲ್ಲ ಕಡೆ ಇದೆ. ಇದರಿಂದ ಜೀವಕ್ಕೆ ಅಪಾಯ ಕೂಡ ಇದೆ, ಸಾವು ನೋವುಗಳ ಅನುಭವಿಸ್ತದೆ. ಅದಕ್ಕೆ ಬೇಕಾಗಿ ಸರ್ಕಾರ ಇದರ ಬಗ್ಗೆ ಇವತ್ತು ತಕ್ಷಣ ಏನು ಮುಂಜಾಗ್ರತಾ ಕ್ರಮವನ್ನು ತಗೊಳ್ಳುವಂಥದ್ದು, ಆ ಆಸ್ಪತ್ರೆಗಳಲ್ಲಿ ಮೂಲಭೂತ ಸೌಲಭ್ಯವನ್ನು ಒದಗಿಸುವಂತ ಕೆಲಸ. ಒಂದು ಕಡೆಯಿಂದ ಇಲಾಖೆಯ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ, ಆದರೆ ಪರಿಣಾಮಕಾರಿಯಾಗಿ ಎಲ್ಲ ಇಲಾಖೆಗಳನ್ನು ಇದನ್ನು ತೊಡಗಿಸಿಕೊಳ್ಳುವಂತ ಕೆಲಸ ಮಾಡಬೇಕಾಗಿದೆ. ಆ ಕೆಲಸವನ್ನು ನಮ್ಮ ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ, ಸರ್ಕಾರವು ಮಾಡ್ತಾ ಇಲ್ಲ. ಇವತ್ತು ಆರೋಗ್ಯದ ಬಗ್ಗೆ ಇವತ್ತು ಈ ಸರ್ಕಾರ ಗಮನವೇ ಕೊಡ್ತಾ ಇಲ್ಲ.
ಜನರ ಜೀವದ ಬಗ್ಗೆ ಈ ಸರ್ಕಾರಕ್ಕೆ ಕಾಳಜಿ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಟ್ಟು ಜನರ ಆರೋಗ್ಯ ದೃಷ್ಟಿಯಿಂದ, ಜನರಿಗೆ ಮೂಲಭೂತ ಸೌಲಭ್ಯವನ್ನು ಒದಗಿಸುವ ದೃಷ್ಟಿಯಿಂದ ಸರ್ಕಾರ ಇವತ್ತು ಏನೇನು ಕಾರ್ಯಕ್ರಮಗಳನ್ನು ಹಾಕೊಂಡಿದೆ ಅದರ ನೈಜ ಅಂಶವನ್ನು ಹೇಳಿ, ಯಾವುದೋ ಸುಳ್ಳು ಹೇಳಿ ಈಗಿನದನ್ನು ಮರೆಮಾಚುವಂತ ಕೆಲಸ ಮಾಡೋದು ಬೇಡ ಅಂತೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಪುತ್ತೂರು ನಗರಸಭೆ ಒಂದು ಅಭಿವೃದ್ಧಿಯ ವೇಗವನ್ನು ಪಡ್ಕೊಂಡಿತ್ತು. ಅದರ ಜೊತೆಯಲ್ಲಿ ಸ್ವಚ್ಛತೆಯ ದೃಷ್ಟಿಯಿಂದ ಹನ್ನೊಂದನೇ ಸ್ಥಾನದಲ್ಲಿ ನಿಂತ ನಗರಸಭೆ ಮೂರನೇ ಸ್ಥಾನಕ್ಕೆ ಬಂದಿದೆ. ಇವತ್ತು ಸರ್ಕಾರದ ದಿವ್ಯ ನಿರ್ಲಕ್ಷ್ಯದಿಂದ ಅಧ್ಯಕ್ಷರ ಆ ಒಂದು ನೇಮಕವನ್ನು ಮಾಡದೆ ಇವತ್ತು ಇಲ್ಲಿ ಆಡಳಿತಾಧಿಕಾರಿಗಳ ಆ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಅಭಿವೃದ್ಧಿ ಮತ್ತು ಸ್ವಚ್ಛತೆ ಎರಡು ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದೆ. ಯಾವುದೇ ವಾರ್ಡ್ಗಳಲ್ಲಿ ಇವತ್ತು ಸ್ವಚ್ಛತೆ ಬಿಡಿ, ಗಿಡಗಂಟಿಗಳನ್ನು ಹುಲ್ಲನ್ನು ತೆಗೆಯುವಂತ ಪರಿಸ್ಥಿತಿಯಲ್ಲಿ ಕೂಡ ಈ ನಗರಸಭೆ ಇಲ್ಲ. ನಗರಸಭೆಯ ನಮ್ಮೆಲ್ಲ ಸದಸ್ಯರು ಹತ್ತಾರು ಬಾರಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿದರು. ಜಿಲ್ಲಾಧಿಕಾರಿ ಬಂದು ನೀವೊಂದು ಸಭೆಯನ್ನು ಮಾಡಿ, ನಾವು ಚುನಾಯಿತ ಸದಸ್ಯರಿದ್ದೇವೆ, ಒಂದು ವರ್ಷ ಒಂದು ವರ್ಷ ಸುಮಾರು ಮೂರು ತಿಂಗಳಾಯ್ತು, ಹತ್ತಿರ ಹತ್ತಿರ ಹದಿನೈದು ತಿಂಗಳಾಯ್ತು, ನಮ್ಮಲ್ಲಿ ಕೌನ್ಸಿಲ್ ಸಭೆಗಳಾಗ್ತಾ ಇಲ್ಲ, ಇಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಅಧಿಕಾರಿಗಳು ಮಾಡ್ತಾ ಇಲ್ಲ ಅಂತೇಳಿ. ಆದರೆ ಬಹುಶಃ ಜಿಲ್ಲಾಧಿಕಾರಿಗಳು ಅದಕ್ಕೆ ಗಮನ ಕೊಡಲಿಲ್ಲ, ಸಂಬಂಧಪಟ್ಟಂತ ಜನಪ್ರತಿನಿಧಿಗಳು ಅದರ ಬಗ್ಗೆ ಗಮನ ಕೊಟ್ಟಿಲ್ಲ. ಇದರ ಪರಿಣಾಮ ಇವತ್ತು ನಮ್ಮ ನಗರಸಭೆ ಈ ಒಂದು ಅಧೋಗತಿಗೆ ಬಂದಿದೆ. ಕುಡಿಯುವ ನೀರಿನ ಸಮಸ್ಯೆ ವ್ಯಾಪಕವಾಗಿ ಬೇಸಿಗೆಯಲ್ಲಿ ಮೊನ್ನೆ ಜಲಸಿರಿಯ ಮೀಟಿಂಗ್ ಅನ್ನು ನಾವು ಒತ್ತಡದ ಒತ್ತಾಯ ಹಾಕಿ ನಮ್ಮ ಯು ಡಿ ಅವರು ಏನು ಮಂಗಳೂರಿಂದ ಬಂದು ನಿನ್ನೆ ಒಂದು ಸಭೆಯನ್ನು ಮಾಡಿದರು. ಅವತ್ತು ಏನು ಸಮಸ್ಯೆ ಅಂತ ಹೇಳಿ ಬಹುಶಃ ಅವ್ರಿಗೆ ಗೊತ್ತಾಯಿತು. ಆದರೆ ಇವತ್ತು ಒಂದು ಚುನಾಯಿತ ಸದಸ್ಯರಿರುವಂಥ ಒಂದು ನಗರಸಭೆ ಇನ್ನು ಅವಧಿ ಮುಗಿಲಿಕ್ಕೆ ಬಂತು. ಒಂದು ಅಧ್ಯಕ್ಷರ ಆಯ್ಕೆಯಾಗಿ ಮತ್ತೊಂದು ಅಧ್ಯಕ್ಷರ ಆಯ್ಕೆ ಆಗಬೇಕಿದ್ರೆ ಆ ಒಂದು ರೋಸ್ಟರ್ ಸಿಸ್ಟಮ್ ಅಲ್ಲಿ ರಿಸರ್ವೇಶನ್ ಆಧಾರದಲ್ಲಿ ಅದಕ್ಕೆ ಚುನಾವಣೆಯನ್ನು ಮಾಡಬೇಕು. ಒಂದು ವೇಳೆ ಯಾರಾದರೂ ಕೋರ್ಟಿಗೆ ಹೋದರೆ ಆ ಕೋರ್ಟಿಗೆ ಬರುವಂತಹ ಕೇಸನ್ನು ಆದಷ್ಟು ಬೇಗ ಇವರು ಇತ್ಯರ್ಥಪಡಿಸಲಿಕ್ಕೆ ಒತ್ತಡ ಹಾಕುವಂತ ಕೆಲಸವನ್ನು ಮಾಡಬೇಕು. ಸರ್ಕಾರ ಇವತ್ತು ಅದನ್ನೂ ಮಾಡ್ತಾ ಇಲ್ಲ, ಅದರ ಜೊತೆಯಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇಲ್ಲ. ಯಾವುದೋ ಹದಿನೈದರ ಹಣಕಾಸು ಬಂದರೆ ನಗರಸಭೆಯ ಸದಸ್ಯರನ್ನು ಕ್ರಿಯೋಜನೆ ಮಾಡಬೇಕು. ಅದನ್ನು ಶಾಸಕರು ಮಾಡುವ ಮುಖಾಂತರ ಈ ಜನಪ್ರತಿನಿಧಿಗಳ ಅಧಿಕಾರವನ್ನು ಕೂಡ ಮೊಟಕು ಮಾಡುವಂತ ಕೆಲಸ ಈ ಪುತ್ತೂರು ನಗರಸಭೆಯಲ್ಲಿ ಆಗ್ತಾ ಇದೆ.
ಇಪ್ಪತ್ತೈದು ಜನ ಬಿಜೆಪಿ ಸದಸ್ಯರಿದ್ದಾರೆ. ಇದರ ಬಗ್ಗೆ ಮೊನ್ನೆ ಅವರು ಕೂಡ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಕಂಪ್ಲೇಂಟ್ ಮಾಡ್ತಾರೆ. ಇವರು ಮಾಡಿದ ಕ್ರಿಯಾಯೋಜನೆಯನ್ನು ಬದಲು ಮಾಡುವಂತ ಕೆಲಸವನ್ನು ಕೂಡ. ಹಾಗಾದ್ರೆ ಇವರಿಗೆ ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸ ಇಲ್ವಾ ಅಂತೇಳಿ, ನಾವು ಸಂವಿಧಾನ ರಕ್ಷಣೆ ಮಾಡ್ತೇವೆ ಅಂತ ಹೇಳ್ತಾರೆ. ಒಂದು ಕಡೆಯಿಂದ ಜನಪ್ರತಿನಿಧಿಗಳ ಅಧಿಕಾರವನ್ನು ಮೊಟಕುಗೊಳಿಸುವಂತ ಕೆಲಸವನ್ನು ಮಾಡ್ತಾರೆ. ನಾವು ಹೇಳುವಂಥದ್ದು ತಕ್ಷಣ ಅಧ್ಯಕ್ಷರ ಆಯ್ಕೆ ಮಾಡ್ತೇವೆ, ಅಧ್ಯಕ್ಷರ ಏನು ಚುನಾವಣೆ ಮಾಡಬೇಕು, ಏನು ಅಭಿವೃದ್ಧಿಗೆ ಒತ್ತು ಕೊಡಬೇಕು, ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು. ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಹೇಳಿ ಆ ಡಿಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಸುಮಾರು ಹದಿನಾರು ಹದಿನೇಳರಲ್ಲಿ ಆಗಿದೆ. ನಾನು ಬರೋದಕ್ಕೆ ಮುಂಚೆ ಶಕುಂತಲಾ ಶೆಟ್ಟಿ ಅವರು ಇರುವಾಗ ಈ ಡಿ ಪಿ ಆರ್ ಮಾಡುವಂಥ ಕೆಲಸವನ್ನು ಮಾಡಿದೆ ಸರ್ಕಾರ. ಜಲಮಂಡಳಿಯ ಮುಖಾಂತರ ನಮ್ಮ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡುವಂಥ ವ್ಯವಸ್ಥೆ ಮಾಡ್ತಾರೆ. ಅವರ ಮುಖಾಂತರ ಮಾಡಿ ಅದು ಹೋಗಿ ನಾನು ಬರಬೇಕಿದ್ರೆ ಇಲ್ಲಿ ಉಸ್ತುವಾರಿ ಸಚಿವರು ಯು ಟಿ ಖಾದರ್ ಉದ್ಘಾಟನೆ ಮಾಡಿದ್ದು ನನ್ನ ಅವಧಿಯಲ್ಲಿ, ಯಾವುದು ಶಿಲಾನ್ಯಾಸ ಸಾರಿ ಶಿಲಾನ್ಯಾಸ ಮಾಡಿದ್ದು ನನ್ನ ಅವಧಿಯಲ್ಲಿ, ನಾನು ಶಾಸಕರಾಗಿದ್ದೆ. ಇದು ಎಲ್ಲ ಡಿ ಪಿ ಆರ್ ಆಗಿ ಟೆಂಡರ್ ಆಗಿ ಬಂದಿದ್ದಾಗ ಆಗ ನಾನು ಅದನ್ನು ನೋಡಿದ್ದೇನೆ ಎಲ್ಲ ಡಿಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನು ನಾವು ನೋಡಿದ್ವಿ. ನಾವು ನೋಡಿದ್ದೆಲ್ಲ ಡಿಸ್ಟ್ರಿಬ್ಯೂಷನ್ ಹೇಗಿದೆ ಅಂತ. ಇನ್ನು ಈ ಪುತ್ತೂರಿನಲ್ಲಿ ಈಗ ಸುಮಾರು ಎಪ್ಪತ್ತು ಸಾವಿರ ಜನಸಂಖ್ಯೆ ಇದೆ. ಇನ್ನು ಒಂದು ಲಕ್ಷ ಜನಸಂಖ್ಯೆ ಆದಾಗ ಎಷ್ಟು ನೀರು ಬೇಕು ಅಷ್ಟು ಸಪ್ಲೈ ಮಾಡಲಿಕ್ಕೆ ಅದರಲ್ಲೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅದೆಲ್ಲ ವ್ಯವಸ್ಥೆ ಇದೆ. ಪುತ್ತೂರಿನ ಎಲ್ಲ ಮೂಲೆಯಲ್ಲಿ ಆ ಎರಡು ಲಕ್ಷ, ನಾಲ್ಕು ಲಕ್ಷ, ಆರು ಲಕ್ಷದ ಟಾಂಕಿಗಳನ್ನು ಕಟ್ಟಿ ನೀರು ಡಿಸ್ಟ್ರಿಬ್ಯೂಷನ್ ಮಾಡಲಿಕ್ಕೆ ಮಾಡಿದ್ದಾರೆ. ಅಲ್ಲಿಂದ ಪೈಪ್ಲೈನ್ ಹಾಕೊಂಡು ಹೋಗ್ಬೇಕು ಕೊಟ್ಟಿದ್ದಾರೆ. ಆದರೆ ಹಿಂದೆ ಇರುವಂತ ಎಕ್ಸಿಸ್ಟಿಂಗ್ ಲೈನ್ ಲೈನ್ ಅನ್ನು ತೋರಿಸಲಿಲ್ಲ ಅವರು, ಅದು ತೋರಿಸಲಿಲ್ಲ. ನಮಗೂ ಗೊತ್ತಿಲ್ಲ, ನಾವು ತಾಂತ್ರಿಕ ತಜ್ಞರು ಅಲ್ಲ, ಟೆಕ್ನಿಕಲ್ ಹ್ಯಾಂಡ್ ನಾವಲ್ಲ, ನಾವು ಏನಿದ್ರು ಅಡ್ಮಿನಿಸ್ಟ್ರೇಷನ್, ಸರಿಯಾ? ನಾವು ಇದರ ಬಗ್ಗೆ ನಾವು ಅಂತೆಲ್ಲ ಚರ್ಚೆ ಮಾಡಿದ್ದೇವೆ. ನಾನು ತಿಂಗಳು ತಿಂಗಳು ಮೀಟಿಂಗ್ ಮಾಡ್ತಾ ಇದ್ದೆ ಅದ್ರ ಪ್ರೋಗ್ರೆಸ್ ಬಗ್ಗೆ ಬಾಕಿ ಎಲ್ಲ. ಆಗ ಈ ತಾಂತ್ರಿಕ ಸಮಸ್ಯೆಗಳನ್ನು ನನ್ನ ಮುಂದೆ ಕೂಡ ಅವರು ಹೇಳಿಲ್ಲ. ಇದ್ರೆ ನಾವು ಆಗ್ಲೇ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ತಾ ಇದ್ದೇವೆ. ನಾವು ಈ ಈಗಿರುವಂತಹ ಮೈನ್ ಲೈನ್ಗಳು ಹೇಗಿದೆ, ಅಲ್ಲಿಂದ ಎಷ್ಟು ಡಿಸ್ಟ್ರಿಬ್ಯೂಷನ್ ಆಗ್ತದೆ, ಅದಕ್ಕೆ ಎಷ್ಟು ಕನೆಕ್ಷನ್ ಕೊಡ್ಬೋದು, ಇದರ ಬಗ್ಗೆ ನಾವು ಇದು ಮಾಡ್ತೇವೆ. ಇದು ಯಾಕಂದ್ರೆ ಡಿ ಪಿ ಆರ್ ಮಾಡುವಾಗ ಇದ್ದಂತ ಸಮಸ್ಯೆ, ಹಾ ಅದನ್ನು ಸಂಬಂಧಪಟ್ಟಂತವರು ಆಗ್ಲೇ ನಮ್ಮ ಗಮನಕ್ಕೆ ತರಬೇಕಿತ್ತು.
ಇಲ್ಲಿ ಒಂದು ಮಾತು ನಿನ್ನೆ ಹೇಳಿದ್ರು ಮಧುಮಣ, ಎಂಬತ್ತೇಳು ಲಕ್ಷವನ್ನು ಮತ್ತೆ ನಾವು ನಮ್ಮ ವತಿಯಿಂದ ಕೊಡ್ಬೇಕಾಗುತ್ತೆ ಈ ಲೈನ್ ಮಾಡಿ. ಅಂದ್ರೆ ಇಡೀ
ಜಲಧಾರೆ ಅಂತ ಅದರಲ್ಲಿ ಸ್ಥಳೀಯಾಡಳಿತ ಸಮಸ್ಯೆ ಒಂದು ಪರ್ಸೆಂಟೇಜ್ ಇದೆ. ಪಂಚಾಯತಲ್ಲಿ ನೀವು ಐದು ಪರ್ಸೆಂಟ್ ಆಗ್ತಾ ಇತ್ತು ಅಲ್ಲ, ಟೆನ್ ಪರ್ಸೆಂಟ್, ಹಾ ಟೆನ್ ಪರ್ಸೆಂಟ್ ಪಂಚಾಯತಲ್ಲಿ ಆಗ್ತಾ ಇತ್ತು. ಅವರು ಈಗ ಏನು ಮನೆ ಮನೆ ಗಂಗೆ ಇದು ಹಾಗೆ ಇಲ್ಲಿ ನಗರದಲ್ಲಿ ಕೂಡ ಒಂದು ಪರ್ಸೆಂಟ್ ಹಾಕ್ಲಿಕ್ಕೆ ಇದೆ.
ಹಾಕಿ ಮತ್ತೆ ಅದನ್ನು ಅನುಷ್ಠಾನ ಮಾಡುವಂಥದ್ದು ಇಲ್ಲಿ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಪುತ್ತೂರು ನಗರದಲ್ಲಿ ಈ ನೂರ ಹದಿನೆಂಟು ಕೋಟಿಯಲ್ಲಿ ಎಲ್ಲವೂ ನಮ್ಮ ಕಾಮಗಾರಿಗೆ ಉಪಯೋಗ ಆಗುದಿಲ್ಲ. ಅದರಲ್ಲಿ ಮತ್ತೆ ಐದು ವರ್ಷ ನಿರ್ವಹಣೆಗೆ ಕೂಡ ಇದೆ.
ನಿರ್ವಹಣೆ ನಿರ್ವಹಣೆ ಐದು ವರ್ಷದ ನಿರ್ವಹಣೆ ನಲವತ್ತಾರು ಕೋಟಿ ನಿರ್ವಹಣೆ.
ನಿರ್ವಹಣೆಗೆ ಕೂಡ ನಲವತ್ತಾರು ಕೋಟಿ ನಿರ್ವಹಣೆಗೆ ಇದೆ. ಈಗ ಫಾರ್ the time being ಈಗ ನಿರ್ವಹಣೆ ಮತ್ತೆ ಮಾಡ್ಬೋದು. ಇರುವಂತ ದುಡ್ಡನ್ನು ಈಗ ಡೈವರ್ಟ್ ಮಾಡಿ ಇದನ್ನು ಮಾಡಲಿಕ್ಕೆ ಸಾಧ್ಯತೆ ಉಂಟು. ನಲವತ್ತಾರು ಕೋಟಿ ನಿರ್ವಹಣೆಗೆ ಇರುವಂತ ದುಡ್ಡನ್ನು ಈಗ ಡೈವರ್ಟ್ ಮಾಡಿ ಅದನ್ನು ಮತ್ತೆ ಅದಕ್ಕೆ ಸರ್ಕಾರದಿಂದ ಬೇಡಿಕೆ ಸಲ್ಲಿಸುವಂತ ಕೆಲಸವನ್ನು ತಾತ್ಕಾಲಿಕ ಮಾಡಬಹುದು. ಯಾಕಂದ್ರೆ ಜನರಿಗೆ ತಕ್ಷಣ ನೀರು ಕೊಡ್ಲಿಕ್ಕೆ ಆ ಒಮ್ಮೆಯ ಆ ಸಮಸ್ಯೆಗೆ ಪರಿಹಾರವನ್ನು ಈ ರೀತಿಯಾಗಿ ಕಂಡುಕೊಳ್ಬೋದು. ಇದನ್ನು ನಾನು ಕೂಡ ಹೇಳಿದ್ದೇನೆ, ಈಗ ಮಾಡ್ಬೋದು. ಈಗ ದುಡ್ಡುಂಟು, ಈಗ ಬಂದ ದುಡ್ಡೇ ಉಂಟು, ಅದರಲ್ಲಿ ಏನು ಒಂದು ಅನುಮತಿಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಸಂಬಂಧಪಟ್ಟವರು ಮಾಡ್ಬೋದು.
ನಿರ್ವಹಣೆ ವೆಚ್ಚವನ್ನು ಇದಕ್ಕೆ ಬಳಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಬಳಕೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ ಸಾಧ್ಯತೆ ಇದೆ. ಇನ್ನು ಕೂಡ ಉಂಟಲ್ಲ ಮೂರ್ನಾಲ್ಕು ವರ್ಷ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.